कानून तो oh, yeah. sort of uh, सर ಈ ನಾಡು ಕಂಡ ಅಪರೂಪದ ರಾಜಕಾರಣಿ ಧೀಮಂತ ನಾಯಕರು ಶೋಷಿತ ವರ್ಗದ ದೀನ ದಲಿತರ ಬಡವರ ರೈತರ ಕೂಲಿ ಕಾರ್ಮಿಕರ ಕಿರಣ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಎಪ್ಪತ್ತ ಎಂಟನೇ ಹುಟ್ಟುಹಬ್ಬವನ್ನು ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಕುಟುಂಬದ ಪರವಾಗಿ ನಮ್ಮ ಮೋಲಾದ ಎಲ್ಲರ ಪರವಾಗಿ ಆದಿ ಪೂಜಿತ ಗೆಳೆಯರ ಪರವಾಗಿ ಮಹಿಳೆಯರ ಪರವಾಗಿ ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ ಹುಟ್ಟುಹಬ್ಬ ಮಾತಾಡೋ ವಿಶೇಷ ಇಷ್ಟೇ ಅಂದರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಈ ರಾಜ್ಯಕ್ಕೆ ಪಂಚ ಗ್ಯಾರಂಟಿಗಳನ್ನು ಕೊಡುವುದರ ಮುಖಾಂತರ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳು ನೇರವಾಗಿ ಫಲಾನುಭವಿ ತಲುಪತಕ್ಕಂಥ ಕಾರ್ಯಕ್ರಮ ತಿಳಿದು ಈ ಭಾರತ ದೇಶದ ಇತಿಹಾಸದಲ್ಲೇ ಇಲ್ಲ ಯಾರೂ ಮುಖ್ಯಮಂತ್ರಿ ನುಡಿದಂತೆ ನಡೆದಂಥ ಮುಖ್ಯಮಂತ್ರಿ ಯಾರು ಈ ದೇಶದಲ್ಲಿ ಇದ್ರೆ ಅದು ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರ ನಾಯಕತ್ವದಲ್ಲಿ ಇವತ್ತು ಅವ್ರು ಕೊಟ್ಟಿರತಕ್ಕಂಥ ಕಾರ್ಯಕ್ರಮಗಳು ಇಡೀ ಜನಮಾಸ ಜನಮಾಸದಲ್ಲಿ ಉಳಿಯತಕ್ಕಂಥ ಕಾರ್ಯಕ್ರಮಗಳನ್ನ ಅವರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟು ಮುಖ್ಯಮಂತ್ರಿ ಆದಾಗ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಇವಾಗ ಮುಖ್ಯಮಂತ್ರಿ ಮುಖ್ಯಮಂತ್ರಿಯಾಗಿ ನಡೆಸ್ತಾ ಇರತಕ್ಕಂಥ ಕಾರ್ಯಕ್ರಮಗಳು ಜನಮಾನಸದಲ್ಲಿ ಉಳಿಯತಕ್ಕಂಥ ಕಾರ್ಯಕ್ರಮಗಳು ಕೊಟ್ಟಿರತಕ್ಕಂಥ ಇಲ್ಲಿ ನಾವು ಯಾವಾಗಲೂ ಅಷ್ಟೇ ಅವ್ರನ್ನ ಅವ್ರು ಹುಟ್ಟು ಹಬ್ಬ ಮಾಡಬೇಕು ಅಂದರೆ ನನಗೆ ನಮ್ಮ ಕುಟುಂಬಕ್ಕೆ ನಮ್ಮ ಮೋಲಾದವರಿಗೆ ನಮ್ಮೆಲ್ಲ ಸ್ನೇಹಿತರಿಗೆ ಭಾಳ ಒಂದು ಸಂತೋಷ ಈಗ ಇಂಥ ಹಬ್ಬ ನಾಯಕನನ್ನು ಪಡೆದಿರೋದು ನಾವು ಧನ್ಯರು ಯಾಕಿದ್ದಕ್ಕೋಸ್ಕರ ಒಂದು ಈ ಈ ಶಾಲೆ ಮಾಡ್ತೀವಿ ಅಂದರೆ ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಹುಡ್ತ ಮಾಡ್ತಾರೆ ಆದರೆ ನನಗೆ ನಮ್ಮ ನನಗೆ ವೈಯಕ್ತಿಕವಾಗಿ ಗುರುಡರ ಮತ್ತು ಮೂಗರ ಪಾಠಶಾಲೆ ಮಕ್ಕಳಂದರೂ ನನಗೆ ಸುಮಾರು ಮೂವತ್ತೈದು ವರ್ಷದಿಂದ ನನಗೆ ಇಲ್ಲಿ ಸಂಪರ್ಕ ಇದೆ ಪ್ರತಿ ವರ್ಷ ಅವರಿಗೆ ನಮ್ಮ ದೇವಸ್ಥಾನದ ವತಿಯಿಂದ ಒಂದಿನ ದಿನದ ಭೋಜನ ವ್ಯವಸ್ಥೆಯನ್ನು ಮಾಡ್ತೇವೆ ಆದರೆ ಕಳೆದ ಒಂದು ಇಪ್ಪತ್ತು ವರ್ಷದಿಂದ ಸಿದ್ದರಾಮಯ್ಯ ಸಾಹೇಬ್ರ ಹುಟ್ಟಪ್ಪವನ್ನು ಕೂಡ ಇದೇ ರೀತಿ ನಾವು ದುಡು ಮತ್ತು ಮುಗಿಸು ಪಾಠಶಾಲೆ ಮಕ್ಕಳಲ್ಲಿ ಮಾಡಬೇಕು ಆ ಮಕ್ಕಳಿಗೆ ಒಂದು ಭೋಜನದ ವ್ಯವಸ್ಥೆ ಹಾಕಿಸ್ಬೇಕು ಅವ್ರ ಹೆಸರಿನಲ್ಲಿ ಕಳೆದ ಹತ್ತು ವರ್ಷದಿಂದ ನಾವೆಲ್ಲ ಚಿಂತನೆ ಮಾಡಿದ್ರ ಜೊತೆಗೆ ಬೇರೆ ಏನಾದ್ರು ಒಂದು ಕಾರ್ಯಕ್ರಮ ಮಾಡಬೇಕು ಅಂದಾಗ ನಾನು ನನ್ನ ತಲೆಗೆ ಬಂದಿದ್ದೆ ಈ ಮಕ್ಕಳಿಗೆ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ಉಚಿತವಾಗಿ ಔಷಧಿ ವಿತರಣೆ ಕಾರ್ಯಕ್ರಮ ಮಾಡಬೇಕು ಆ ಮಕ್ಕಳು ಆರೋಗ್ಯವಂತರಾಗಿದ್ದು ಅವರ ಭವಿಷ್ಯ ಕೂಡ ಉಜ್ವಲ ಆಗಲಿ ಅಂತೇಳಿ ಈ ದಿಕ್ಕಿನಲ್ಲಿ ಅವರಿಗೆ ಕಾರ್ಯಕ್ರಮ ಮಾಡ್ತಿರತಕ್ಕ ಹಿನ್ನೆಲೆಯಲ್ಲಿ ಎಲ್ಲ ಕುರುಡರ ಮತ್ತು ಮೂಗ ಎರಡು ಶಾಲೆಯ ಮಕ್ಕಳಿಗೆ ಇವತ್ತು ಉಚಿತವಾದ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಮಧ್ಯಾಹ್ನದ ಭೋಜನ ವ್ಯವಸ್ಥೆಯನ್ನು ಮಾಡಿದ್ದೇವೆ ಇದಿಷ್ಟೇ ಇವರೆಲ್ಲ ಮಕ್ಕಳಿಗೆ ಏನು ಅವರು ಶುಭವನ್ನು ಕೋರಿದ್ದಾರೆ ಇವತ್ತು ಇವತ್ತು ನಾವು ಕುರುಡರ ಮೂಗಲ ಮಕ್ಕಳ ಕೈನೆಯೊಳಗೆ ಜ್ಯೋತಿ ಬೆಳಗಿಸೋದ್ರ ಮುಖಾಂತರ ಅವರ ಹುಟ್ಟು ಹಬ್ಬಕ್ಕೆ ಚಾಲನೆ ಕೊಟ್ಟಿದ್ದೇವೆ ಇವರೆಲ್ಲರೂ ಮಕ್ಕಳಿಗೂ ಆರೋಗ್ಯವಂತರಾಗಿದ್ದರೆ ಸಿದ್ದರಾಮಯ್ಯ ಸಾಹೇಬರು ಅದಷ್ಟೇ ಖುಷಿ ಪಡ್ತಾರೆ ಅಂದರೆ ಅದು ಹೇಳಕ್ಕೆ ಸಾಧ್ಯ ಇಲ್ಲ ಆ ದಿಕ್ಕಿನಲ್ಲಿ ನಾವು ಮತ್ತೊಮ್ಮೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ತುಂಬ ಹುಟ್ಟುಹಬ್ಬದ ಶುಭಾಶಯಗಳು ಶುಭ ಕಾರ್ಯಗಳನ್ನು ಹೇಳಿ ನನ್ನ ಮಾತು ಮಾಡಿ ಸಿದ್ದರಾಮಯ್ಯ ಸಾಹೇಬು ನನಗೂ ಸಾವಿರದ ಒಂಬೈನೂರ ಎಂಬತ್ತ ಮೂರು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾದಾಗ ನಾವಲ್ಲಿ ಜಯಚಾಮರ ರಾಜ್ಕುಮಾರ್ ಅಭಿಮಾನಿ ಸಂಘ ಇತ್ತು ನಮ್ಮ ನಮ್ಮ ಕೆ ಆರ್ ಎಸ್ಪಿಟ್ರ ರೋಡಲ್ಲಿ ನವೆಂಬರ್ ಮೂರನೇ ಮೂವತ್ತನೇ ತಾರೀಕು ಕಾವಲು ಸಮಿತಿ ಅಧ್ಯಕ್ಷರಾಗಿ ಮೈಸೂರಿಗೆ ಬಂದಾಗ ನಾವೆಲ್ಲ ಹೋಗಿ ಅವರು ಟೌನ್ ಹಾಲ್ ಕಾರ್ಯಕ್ರಮದಲ್ಲಿದ್ದರು ಅವ್ರು ಹೋಗಿ ಬೇಡ ಕೇಳ್ಕೊಂಡಾಗ ಸರ್ ರಾಜ್ಯೋತ್ಸವ ಮಾಡ್ತಾ ಇದ್ದೀವಿ ತಾವು ಬರಬೇಕು ಇಲ್ಲಿಗೆ ಎಂದಾಗ ಖಂಡಿತ ಹೇಳಿ ಟೌನ ಕಾರ್ಯಕ್ರಮ ಮುಗಿಸಿ ಮೊದಲನೇ ಕಾರ್ಯಕ್ರಮ ನಮ್ಮ ಕೆ ಆರ್ ಹಾಸ್ಪಿಟಲ್ ರೋಡಿನಂಥ ಕಸ್ತೂರಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘಕ್ಕೆ ಬಂದರು ಅಲ್ಲಿ ವೈಭವತಕ್ಕಂಥ ಒಂದು ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಅವರಿಗೆ ಅಭಿನಂದನೆ ಸಲ್ಲಿಸಿದ ದಿನದಿಂದ ಇವತ್ತರೆಗೂ ಕೂಡ ನಾನು ಇವತ್ತೇನಾದ್ರು ರಾಜಕಾರಣದಲ್ಲಿ ಈ ಮಟ್ಟಕ್ಕೆ ಬರಬೇಕಾದ್ರೆ ಅವರ ಒಂದು ಶ್ರೀರಕ್ಷೆ ಅವರ ಒಂದು ಬೆಂಬಲ ಅವರ ಒಂದು ಸಹಕಾರ ಅವ್ರು ಇದ್ದಿದ್ದರಿಂದಲೇ ನಾನು ನನ್ನ ರಾಜಕಾರಣದಲ್ಲಿ ಎಷ್ಟು ಎತ್ತರಕ್ಕೆ ಬಂದು ಇವತ್ತು ನಿಂತಿದ್ದೀನಿ ಅದಕ್ಕೆ ಶ್ರೀಮತಿ ಪಾರ್ವತಮ್ಮ ಸಿದ್ದರಾಮಯ್ಯವರು ಮತ್ತು ದಿವಂಗತ ರಾಕೇಶ್ ಅವರು ಮತ್ತು ಈಗಿನ ಡಾಕ್ಟರ್ ಲಟ್ಟ ಸಿದ್ದರಾಮಯ್ಯವರು ಕಾರಣ ಆ ದಿಕ್ಕಿನಲ್ಲಿ ನಮ್ಮ ಕುಟುಂಬಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಇವತ್ತೇನಾರು ನಮ್ಮ ಬದುಕು ಹಸುನಾಗಿದೆ ಅಂದರೆ ನನ್ನ ಜೀವ ಉಳಿದಿದೆ ಅಂದರೆ ನನ್ನ ಬದುಕು ರಾಜಕೀಯದಲ್ಲಿ ಇಷ್ಟು ಯಶಸ್ವಿಯಾಗಿದೆ ಅಂದರೆ ಅದಕ್ಕೆ ಒಂದು ಭಗವಂತನ ಪ್ರೇರಣೆ ಇನ್ನೊಂದು ನಮ್ಮ ಮೋಲಾದ ಎಲ್ಲ ಎಲ್ಲಾ ಮುಖಂಡರು ಯಜಮಾನರುಗಳ ಪ್ರೇರಣೆ ಆದರೆ ಮತ್ತೊಂದು ಸದ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಒಂದು ಪ್ರೇರಣೆ ನನ್ನ ಮೇಲಿದೆ ಆ ದಿಕ್ಕಿನಲ್ಲಿ ನಾವು ಇವತ್ತು ಅದೇ ಒಂದು ರೀತಿಯಲ್ಲಿ ನನ್ನ ಕುಟುಂಬಕ್ಕೆ ಹೇಳ್ತೀನಿ ನಾನು ಎಲ್ಲಿ ತನಕ ಇರ್ತೀನಿ ಅಲ್ಲಿ ತನಕ ಇವತ್ತು ಸಿದ್ದರಾಮಯ್ಯ ಸಾಹೇಬರು ತಗೊಂಡು ನಾನು ಮಾಡ್ತೀನಿ ತದನಂತರ ನಾನು ಎಲ್ಲಿ ತನಕ ನನ್ನ ಇರ್ತಿದೆ ಆ ಉಸಿರು ನಿಂತ ಮೇಲೂ ಕೂಡ ನನ್ನ ಮಕ್ಕಳಿಗೆ ಹೇಳಿದ್ದೀನಿ ಪ್ರತಿ ವರ್ಷ ಆ ಮಕ್ಕಳಿಗೆ ಊಟ ಹಾಕೋ ಕಾರ್ಯಕ್ರಮ ನೀವು ಮಾಡಬೇಕು ಅನ್ನತಕ್ಕಂಥ ಮಾತನ್ನು ಇವತ್ತು ನಮ್ಮ ಕುಟುಂಬಕ್ಕೂ ಕೂಡ ಹೇಳಿದ್ದೇವೆ ಅದೇ ರೀತಿ ನಮ್ಮ ಕುಟುಂಬದ ನಾನು ನನ್ನ ಮಡತಿ ನನ್ನ ಮೂರು ಜನ ಮಕ್ಕಳು ಹೆಣ್ಣು ಮಗಳು ನನ್ನ ನೆಳೆಯ ನಮ್ಮ ಮಾವ ನಮ್ಮ ಕುಟುಂಬದ ಎಲ್ಲ ಸದಸ್ಯರು ನಮ್ಮ ಸ್ನೇಹಿತರೆಲ್ಲ ಸೇರಿ ಅದನ್ನು ಮುಂದುವರಿಸ್ತೇವೆ ಅನ್ನತಕ್ಕಂಥ ವಿಶ್ವಾಸ ಇದೆ ಇದಕ್ಕೂ ಕೂಡ ಈ ಉತ್ತಮ ಆಚರಣೆ ಮಾಡೋಕ್ಕೆ ಮುಂದಿನ ದಿನಗಳಲ್ಲಿ ನವಾಲು ಕೂಡ ನಿಲ್ಲಬಾರ್ದು ಅನ್ನತಕ್ಕಂಥ ಏನಾದ್ರು ಶಾಶ್ವತ ನಿಧಿಯನ್ನು ನಾನು ಬ್ಯಾಂಕ್ನಲ್ಲಿ ಠೇವಣಿ ಇರಬೇಕು ಅನ್ನತಕ್ಕಂಥ ಆಸೆಯೂ ಕೂಡ ನನಗಿದೆ ಯಾಕೆಂದರೆ ಮುಂದೆ ಯಾರು ಯಾವ ರೀತಿ ಮಾಡ್ತಾರೋ ಗೊತ್ತಿಲ್ಲ ಆದರೆ ನಾವು ಉಸಿರಿರ ತನಕ ಮಾಡಿದ್ಮೇಲೆ ತದನಂತರ ಇದನ್ನು ಕೂಡ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನತಕ್ಕಂಥ ಇಚ್ಛೆಯಿಂದ ನಾನು ಆ ಒಂದು ದೃಷ್ಟಿಯಲ್ಲೂ ಕೂಡ ಯೋಚನೆ ಮಾಡ್ತಾ ಇದ್ದೀನಿ ಆ ದಿಕ್ಕಿನಲ್ಲಿ ನಾನು ಮತ್ತೊಮ್ಮೆ ನಮ್ಮ ಕುಟುಂಬದ ಪರವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಹುಟ್ಟು ಶುಭಾಶಯಗಳು ಶುಭಕಾಮನೆಗಳು ಶ್ರೀಮತಿ ಪಾರ್ವತಮ್ಮ ಸಿದ್ದರಾಮಯ್ಯವರಿಗೆ ದಿವಂಗತ ರಾಕೇಶ್ ಸ್ಮಿತಾ ಕುಟುಂಬಕ್ಕೆ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯವರು ಎಲ್ಲರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರಿಗೂ ಆರೋಗ್ಯವಂತರಾಗಿ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಇನ್ನೂ ರಾಜ್ಯದ ಸರ್ವತೋಮುಖಿ ಅಭಿವೃದ್ಧಿ ಮಾಡುವುದರ ಜೊತೆಗೆ ದೇಶಕ ದೇಶದ ಅಭಿವೃದ್ಧಿ ಕಡೆ ಚಿಂತನೆ ಮಾಡಲಿ ಹೇಳಿ ನಮ್ಮೆಲ್ಲರ ಆಸೆ ಇದೆ ದಿಕ್ಕಿನಲ್ಲಿ ಇವತ್ತು ಸಿದ್ದರಾಮಯ್ಯ ಸಾಹೇಬ್ರನ್ನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿನ ಇಡೀ ದೇಶ ನೋಡ್ತಾ ಇದೆ ಇಂಥ ಒಬ್ಬ ಬಲಿಷ್ಠವಾದ ನಾಯಕನನ್ನ ಕರ್ನಾಟಕ ಜನ ಪಡೆದಿದ್ದಾರಲ್ಲ ಅವರೇ ಪುಣ್ಯವಂತರು ಅಂತಕ್ಕಂಥ ಹೇಳೋದನ್ನ ಹಲವಾರು ರಾಜ್ಯದಲ್ಲಿ ಇರತಕ್ಕಂಥ ನಮ್ಮ ಸಮಾಜದ ಬಂಧುಗಳು ಹೇಳ್ತಾರೆ ದಿಕ್ಕಿನಲ್ಲಿ ಮತ್ತೊಮ್ಮೆ ಅವರು ಶುಭಾಶಯ ಹೇಳಿ ಶುಭ ಹೇಳಿ ನನ್ನ ಮಾತು ಈ ಕೇಳೋ ಪ್ರಶ್ನೆಗೆ ನಾನು ಉತ್ತರ ಕೊಡಲು ನಾನು ಅರ್ಹನಲ್ಲ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿರತಕ್ಕಂಥ ಕಾರ್ಯಕ್ರಮನ ಈ ದೇಶ ಮೆಚ್ಚಿದೆ ಭಾರತ ದೇಶ ಸಿದ್ದರಾಮಯ್ಯ ನೋಡ್ತಾ ಇದೆ ದೇಶದ ನಾಯಕತ್ವಕ್ಕೆ ಬರಲಿ ಅಂತ ಹೇಳ್ತಾ ಇದೆ ಆದರೆ ಇದೆಲ್ಲವನ್ನೂ ಕೂಡ ತೀರ್ಮಾನ ಮಾಡಿರತಕ್ಕಂಥದ್ದು ಕಾಂಗ್ರೆಸ್ನ ಹೈಕಮಾಂಡ್ ಪ್ರತ್ಯೇಕವಾಗಿ ಸಿದ್ದರಾಮಯ್ಯ ಸಾಹೇಬರು ನಾಡಿನ ಸೇವೆ ಇನ್ನೂ ಮಾಡಬೇಕು ತದನಂತರ ದೇಶದ ಸೇವೆಯನ್ನು ಕೂಡ ಮಾಡಬೇಕು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ नंदिनी भारत न्यूज टीवी मैसूर